ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಜನಕನು ಪರಮೇಶ್ವರನ ಬಿಲ್ಲಿಗೆ ಹೆದೆಯೇರಿಸಿದವರಿಗೆ ಸೀತಾದೇವಿಯನ್ನು ಕೊಡುವುದಾಗಿ ಹೇಳಿದ್ದು ಎಂಬ 66ನೆಯ ಅಧ್ಯಾಯಕ್ಕೆ ಸ್ವಾಗತ. ಶತಾನಂದರು ವಿಶ್ವಾಮಿತ್ರರ ಮಹಾತ್ಮೆಯನ್ನು ಹೇಳಿ ಮುಗಿಸಿದ ನಂತರ ಜನಕ ಮಹಾರಾಜನು ವಿಶ್ವಾಮಿತ್ರರ ಬಳಿಯಲ್ಲಿ ಕೇಳಿಕೊಳ್ಳುತ್ತಾನೆ. ವಿಶ್ವಾಮಿತ್ರರು ರಾಮಲಕ್ಷ್ಮಣರು ಶಿವಧನುಸ್ಸನ್ನು ನೋಡಲು ಉತ್ಸುಕರಾಗಿದ್ದಾರೆ ಎಂದಾಗ ಅದರ ಹಿನ್ನೆಲೆಯ ಕಥೆಯನ್ನು ಜನಕ ಮಹಾರಾಜನು ಈ ಅಧ್ಯಾಯದಲ್ಲಿ ಹೇಳಲಿರುವನು. ಮಾರನೆಯ ದಿವಸ ಪ್ರಾತಃ ಕಾಲದಲ್ಲಿ ಜನಕ ಮಹಾರಾಜನು ಸ್ನಾನ ಸಂಧ್ಯಾವಂದನಾದಿ ಸತ್ಕರ್ಮಗಳನ್ನು ತೀರಿಸಿಕೊಂಡು ವಿಶ್ವಾಮಿತ್ರ ಮುನೀಶ್ವರನನ್ನು ಶಾಸ್ತ್ರೋಕ್ತ ಪ್ರಕಾರದಲ್ಲಿ ಪೂಜಿಸಿ ರಾಮ ಲಕ್ಷ್ಮಣರನ್ನು ಮನ್ನಿಸಿ ವಿಶ್ವಾಮಿತ್ರ ಮುನೀಶ್ವರನನ್ನು ಕುರಿತು, ಮಹರ್ಷಿಗಳೇ, ನಾನು ನಿಮಗೆ ಯಾವ ಸೇವೆಯನ್ನು ಮಾಡಲಿ? ನಾನು ನಿಮ್ಮ ಸೇವಕನು ಎಂದು ಹೇಳಿದನು. ನುಡಿ ಜಾಣ್ಮೆಯುಳ್ಳ ವಿಶ್ವಾಮಿತ್ರನು ಆ ರಾಜನನ್ನು ಕುರಿತು, ಜನಕರಾಜ, ಈ ತರುಣರು ದಶರಥರಾಜನ ಕುಮಾರರು, ಸ್ತ್ರೀಯರು, ಮೂರು ಲೋಕದಲ್ಲಿಯೂ ಪ್ರಸಿದ್ಧರು. ನಿನ್ನ ಮನೆಯಲ್ಲಿರುವ ಉತ್ತಮವಾದ ಧನುಸ್ಸನ್ನು ನೋಡಬೇಕೆಂದು ಇಲ್ಲಿಗೆ ಬಂದರು. ಆ ಧನುಸ್ಸನ್ನು ಇವರಿಗೆ ತೋರಿಸು ಎಂದು ನುಡಿದನು. ಆ ಮಾತನ್ನು ಕೇಳಿ ಜನಕರಾಜನು, ಮಹಾತ್ಮರೇ, ಆ ಧನುಸ್ಸು ನನ್ನ ಮನೆಯಲ್ಲಿದೆ. ಪೂರ್ವದಲ್ಲಿ ನಿಮಿ ಚಕ್ರವರ್ತಿಯಿಂದ ಆರನೆಯವನಾದ ದೇವರಾತನೆಂಬ ನಮ್ಮ ವಂಶದ ರಾಜನು ಮಂತ್ರನ್ಯಾಸ ಪೂರ್ವಕವಾಗಿ ತನ್ನ ಹಸ್ತದಿಂದ ಎರಿಸಿದ ಧನುಸ್ಸಿದು. ಪರಮೇಶ್ವರನು ದಕ್ಷಯಜ್ಞವನ್ನು ನಾಶ ಮಾಡುವಾಗ ಈ ಧನುಸ್ಸನ್ನು ಹೆದೆಯರಿಸಿ ದೇವತೆಗಳನ್ನು ಕುರಿತು, ಎಲೈ ದೇವತೆಗಳಿರ, ನೀವು ಯಾಗದಲ್ಲಿ ಹವಿರ್ಭಾಗಗಳನ್ನು ತೆಗೆದುಕೊಂಡಾಗ ನನಗೆ ಭಾಗವನ್ನು ಕೊಡದೆ ಹೋದದ್ದರಿಂದ ನಿಮ್ಮ ಶಿರಸ್ಸುಗಳನ್ನು ಈ ಧನುಸ್ಸಿನಿಂದ ಛೇದಿಸುತ್ತೇನೆ ಎಂದು ನುಡಿದನು. ಆ ದೇವತೆಗಳು ಕಂಗೆಟ್ಟು ತ್ರಾಹಿ ತ್ರಾಹಿ ಎಂದು ಆತನನ್ನು ಮೊರೆಹೋಗಲು ಪರಮೇಶ್ವರನು ಪ್ರಸನ್ನನಾಗಿ ದೇವತೆಗಳಿಗೆ ಆ ಧನುಸ್ಸನ್ನು ಕೊಟ್ಟನು. ಆ ಧನುಸ್ಸನ್ನು ದೇವತೆಗಳು ನಮ್ಮ ಆರನೆಯ ತಲೆಯ ದೇವರಾತನೆಂಬ ರಾಜನಿಗೆ ನ್ಯಾಸಪೂರ್ವಕವಾಗಿ ಕೊಟ್ಟರು. ಅಂದು ಮೊದಲು ಆ ಬಿಲ್ಲು ನಮ್ಮ ಮನೆಯಲ್ಲಿಯೇ ಇದೆ. ಇನ್ನು ನನ್ನ ಕುಮಾರಿಯಾದ ಸೀತಾದೇವಿಯ ವೃತ್ತಾಂತವನ್ನು ಹೇಳುವೆನು, ಕೇಳಿ.
ನಾನು ಯಾಗಮಂಟಪವನ್ನು ಕಟ್ಟುವುದಕ್ಕೋಸ್ಕರ ಭೂಮಿಯನ್ನು ಶೋಧಿಸಿ ಉಳಿಸುತ್ತಿರಲು ಉಳುಮೆಯ ಸಾಲಿನಲ್ಲಿ ಕಾಣಿಸಿಕೊಂಡು ಆಕೆಯು ಅವತರಿಸಿದಳು. ನೇಗಿಲಿನಿಂದ ಉತ್ತ ಸಾಲಿನಲ್ಲಿ ಹುಟ್ಟಿದ ಆ ಕುಮಾರಿಯು ಸೀತೆ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿ ನನ್ನ ಕುಮಾರಿಯಾಗಿ ದಿನ ದಿನಕ್ಕೆ ಅಭಿವೃದ್ಧಿಯಾದಳು. ಆ ಕನ್ನಿಕೆಯನ್ನು ಈ ಧನುಸ್ಸಿನ ಹೆದೆಯನ್ನು ಏರಿಸಿದವನಿಗೆ ಕೊಡುವುದಾಗಿಯೂ, ಈ ಧನುಸ್ಸಿನ ಹೆದೆಯನ್ನು ಏರಿಸುವ ಪರಾಕ್ರಮವೇ ಆ ಕನ್ಯಕೆಗೆ ತೆರೆದ ಹಣವೆಂದು ನೇಮಿಸಿದನು. ಅಂದರೆ ಆ ಧನುಸ್ಸನ್ನು ಹೆದೆಯೇರಿಸುವುದರಿಂದ ವ್ಯಕ್ತಿಯ ಪರಾಕ್ರಮವು ಪ್ರಕಟವಾಗುತ್ತದೆ. ಅದನ್ನು ನೋಡಿಯೇ ನಾನು ಮಗಳನ್ನು ಕೊಡುವುದಾಗಿ ನಿರ್ಧರಿಸುವೆನು ಎಂದು ಜನಕನು ಹೇಳುತ್ತಾನೆ. ನಾನು ಭೂಮಿಯಲ್ಲಿ ಹುಟ್ಟಿದ ಆ ಕುಮಾರಿಯನ್ನು ಈ ಧನುಸ್ಸಿನ ಹೆದೆಯೇರಿಸಿದವನಿಗಲ್ಲದೆ ಮತ್ತೊಬ್ಬನಿಗೆ ಕೊಡುವುದಿಲ್ಲವೆಂದು ಪ್ರತಿಜ್ಞೆಯನ್ನು ಮಾಡಲು ನಾನಾ ದಿಕ್ಕಿನಲ್ಲಿರುವ ರಾಜರು ನನ್ನ ಪಟ್ಟಣಕ್ಕೆ ಬಂದು ಈ ಧನುಸ್ಸಿನ ಸಾಮರ್ಥ್ಯವನ್ನು ನೋಡಬೇಕೆಂದು ತರಿಸಿ ಎತ್ತಿ ನೋಡಿ ಕದಲಿಸುವುದಕ್ಕೂ ಸಮರ್ಥರಲ್ಲದೆ ಹೋದರು. ನಾನು ಅವರ ಭುಜಬಲಗಳನ್ನು ಕಂಡು ಕನ್ಯಕೆಯನ್ನು ಕೊಡುವುದಿಲ್ಲವೆಂದು ತಿರುಗಿ ಕಳುಹಿಸಲು ಅವರೆಲ್ಲರೂ ಕೋಪದಿಂದ ನನ್ನ ಮಿಥಿಲಾ ಪಟ್ಟಣಕ್ಕೆ ಮುತ್ತಿಗೆ ಹಾಕಿದರು. ಅವರ ಉಪದ್ರವದಿಂದ ಒಂದು ವರುಷದಲ್ಲಿ ನನ್ನ ಪಟ್ಟಣದಲ್ಲಿದ್ದ ಸಂವರಣೆಗಳೆಲ್ಲ ತೀರಿ ಹೋದವು. ಆಮೇಲೆ ನಾನು ಬಹುಚಿಂತೆಯಿಂದ ದುಃಖಿಸಿ ದೇವತೆಗಳನ್ನು ಪ್ರಾರ್ಥಿಸಲು ದೇವತೆಗಳು ಪ್ರಸನ್ನರಾಗಿ ನನಗೆ ಗಜ ತುರಗಾದಿ ಚತುರಂಗ ಬಲವನ್ನು ಕೊಟ್ಟರು. ನಾನು ಆ ಬಲಗಳಿಂದ ಮುತ್ತಿಗೆ ಹಾಕಿದ ಸಮಸ್ತ ರಾಜರನ್ನು ನೋಯಿಸಲು ಪಾಪಾತ್ಮರಾದ ಆ ಅರಸರು ತಮ್ಮ ಪ್ರಧಾನಿಗಳನ್ನು ಕೂಡಿಕೊಂಡು ಇನ್ನು ಇಲ್ಲಿದ್ದರೆ ವಿಪತ್ತು ಬರುವುದೆಂದು ನಾನಾ ದಿಕ್ಕಿಗೂ ಓಡಿಹೋದರು. ವಿಶ್ವಾಮಿತ್ರರೇ, ಇದೀಗ ನನ್ನ ಬಿಲ್ಲಿನ ಸಾಮರ್ಥ್ಯ. ಈ ಬಿಲ್ಲನ್ನು ರಾಮಲಕ್ಷ್ಮಣರಿಗೆ ತೋರಿಸುವೆನು. ಶ್ರೀರಾಮನು ಈ ಬಿಲ್ಲನ್ನು ಹೆದೆಯೇರಿಸಿದರೆ ನನ್ನ ಮಗಳಾದ ಸೀತಾದೇವಿಯನ್ನು ಕೊಡುವೆನು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.